ರಕ್ಕಸ ಚಿಡೋ ಚಂಡಮಾರುತಕ್ಕೆ ಫ್ರಾನ್ಸ್ ತತ್ತರ. 200 ಕಿಲೋಮೀಟರ್ ವೇಗ, ಮನೆಗಳು ನೆಲಸಮ, ಸಾವಿರಾರು ಬಲಿ. ರಕ್ಕಸ ಚಿಡೋ ಚಂಡಮಾರುತ ಫ್ರಾನ್ಸ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಕಳೆದ ಶನಿವಾರ ಅಪ್ಪಳಿಸಿದ ಚಂಡಮಾರುತ 90 ವರ್ಷಗಳಲ್ಲಿ ಈ ದ್ವೀಪ ಪ್ರದೇಶಕ್ಕೆ ಅಪ್ಪಳಿಸಿದ ಅತ್ಯಂತ ಅಪಾಯಕಾರಿ ಮತ್ತು ಭಯಾನಕ ಚಂಡಮಾರುತವಾಗಿದ್ದು, ಈ ಚಿಡೋ ಚಂಡಮಾರುತವು ಮಯೋಟೆ ದ್ವೀಪ ಪ್ರದೇಶದಲ್ಲಿ ಬಹುತೇಕ ಎಲ್ಲವನ್ನ ಗುಡಿಸಿ ಗುಂಡಾಂತರ ಮಾಡಿದೆ. ಗಂಟೆಗೆ 200 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿರುವ ಚಿಡೋ ಸೈಕ್ಲೋನ್ ಸಾವಿರಾರು ಜನರನ್ನ ಬಲಿ ಪಡೆದಿದೆ. ಡಿಸೆಂಬರ್ 14ರಂದು ಫ್ರಾನ್ಸ್ನ ಹಿಂದೂ ಮಹಾಸಾಗರದ ಮಯೋಟೆ ದ್ವೀಪ ಸಮೂಹದ ಮೇಲೆ ಅಪಾಯಕಾರಿ ಚಿಡೋ ಚಂಡಮಾರುತ ಅಪ್ಪಳಿಸಿದ್ದು, ಈ ಪ್ರದೇಶದಲ್ಲಿ ನಿರೀಕ್ಷೆಗೂ ಮೀರಿ ಭಾರೀ ಹಾನಿಯನ್ನು ಉಂಟು ಮಾಡಿದೆ. ಈ ಚಿಡೋ ಚಂಡಮಾರುತವು ಮಯೋಟೆ ದ್ವೀಪದ ಫ್ರೆಂಚ್ ಭಾಗಕ್ಕೆ ಗಂಟೆಗೆ 200 ಕಿಲೋಮೀಟರ್ ವೇಗದಲ್ಲಿ ಭಯಾನಕ ಗಾಳಿಯನ್ನ ತಂದೊಡ್ಡಿದೆ. ಇದರಿಂದ ಮನೆ, ಕಟ್ಟಡಗಳು, ಮರಗಿಡಗಳು, ವಾಹನಗಳು ಕುಸಿದು ಗಾಳಿಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಕೊಚ್ಚಿಕೊಂಡು ಹೋಗಿವೆ. ಫ್ರಾನ್ಸ್ ಟಿವಿ ವರದಿಯ ಪ್ರಕಾರ ಈ ದುರಂತದಲ್ಲಿ ಈಗಾಗಲೇ ಸಾವಿರಾರು ಜನರು ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಚಿಡೋ ಚಂಡಮಾರುತ ಇದೀಗ ಆಫ್ರಿಕಾದ ಪೂರ್ವ ಕರಾವಳಿಯನ್ನ ತಲುಪಿದೆ. ಕೊಳಗೇರಿಗಳಲ್ಲಿ ವಾಸಿಸುವ ಅನೇಕ ಜನರು ಗಂಭೀರ ಅಪಾಯಗಳನ್ನು ಎದುರಿಸ್ತಾ ಇದ್ದಾರೆ. ಕೆಲವೆಡೆ ಇಡೀ ಪ್ರದೇಶವೇ ನಾಶವಾಗಿದೆ. ಹಲವು ಮರಗಳು ಧರೆಗೆ ಉರುಳಿದ್ದು, ದೋಣಿಗಳು ಉರುಳಿ ಬಿದ್ದಿವೆ. ಚಿಡೋ ಚಂಡಮಾರುತದ ಅಬ್ಬರಕ್ಕೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಅಲ್ಲದೆ ಸ್ಥಳದಲ್ಲಿ ರಕ್ಷಣಾ ತಂಡ ಮೊಕ್ಕಾಂ ಹೂಡಿದ್ದು, ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಡೇಂಜರ್ ಚಿಡೋದಿಂದ ಬರ್ಬರ ಸ್ಥಿತಿಯಲ್ಲಿರುವ ಮಯೋಟೆಯಲ್ಲಿ ಅಳಿದುಳಿದವರ ರಕ್ಷಣೆಗೆ ಫ್ರಾನ್ಸ್ ರಕ್ಷಣಾ ಕಾರ್ಯಕರ್ತರು ಧಾವಿಸಿದ್ದಾರೆ. ಸಮರೋಪಾದಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಭಾರೀ ಭೂಕುಸಿತ. ಉತ್ತರ ಮೊಜಾಂಬಿಕ್ನ ಕ್ಯಾಬೋ ಡೆಲ್ಗಾಡೋ ಅಥವಾ ನಾಂಪುಲಾದಲ್ಲಿ ಭಾನುವಾರ ಭೂಕುಸಿತವಾದ ವರದಿಯಾಗಿದೆ. ಈ ಮಧ್ಯೆ ಯುರೋಪಿಯನ್ ಯೂನಿಯನ್ ಅಧ್ಯಕ್ಷ ಉರ್ಸುಲಾ ವಾನ್ ಡೇರ್ ಲೆಯನ್ ಅವರು ಫ್ರಾನ್ಸ್ಗೆ ತಮ್ಮ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಮಯೋಟೆಯಲ್ಲಿ ಚಿಡೋ ಚಂಡಮಾರುತದ ವಿನಾಶಕಾರಿ ದಾಳಿಯಿಂದ ನಮ್ಮ ಹೃದಯ ಒಡೆದು ಹೋಗಿದ್ದು, ಅಲ್ಲಿನ ಜನರ ನೋವಿನಲ್ಲೂ ನಾವು ಭಾಗಿಯಾಗುತ್ತೇವೆ. ಈ ಭೀಕರ ಅಗ್ನಿ ಪರೀಕ್ಷೆಯಲ್ಲಿ ಯುರೋಪ್ ಮಯೋಟೆ ಜನರೊಂದಿಗೆ ನಿಂತಿದೆ. ಮುಂದಿನ ದಿನಗಳಲ್ಲಿ ನಾವು ಅವರಿಗೆ ಎಲ್ಲಾ ರೀತಿಯ ಬೆಂಬಲ ನೀಡಲು ಸಿದ್ಧರಿದ್ದೇವೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಡೇಂಜರ್ ಚಿಡೋ ಚಂಡಮಾರುತ ಫ್ರಾನ್ಸ್ನಲ್ಲಿ ನರಕವನ್ನೇ ಹೊತ್ತು ತಂದಿದೆ. ತನ್ನ ಅಬ್ಬರಕ್ಕೆ ಮಯೋಟೆ ಅಕ್ಷರಶಃ ನಲುಗಿ ಹೋಗಿದೆ. ಇನ್ನಷ್ಟು ಸಾವು ನೋವುಗಳು ಹೆಚ್ಚಾಗುವ ಸಾಧ್ಯತೆ ಇದ್ದು, ಜನರು ಮನೆ ಮಠ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ಹೀಗೆ ಮುಂದುವರೆದರೆ ಪರಿಸ್ಥಿತಿ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ.